ಈ ಜಲ್ ಜೀವನ್ ಮಿಷನ್ ಇದೆ ನೋಡು, ಇದೊಂದು ದಂಧೆ ಇದು. ಇದು ನಿಜವಾಗಿ ಅಭಿವೃದ್ಧಿ ಆಗಬೇಕು, ಜನರಿಗೆ ನೀರು ಸಿಗ್ಬೇಕು ಅನ್ನೋ ಉದ್ದೇಶ ಅಲ್ಲ ಅದು. ಕಾಟಾಚಾರ ಪೈಪ್ಗಳು ಹಾಕಬೇಕು. ಆವಾಗಲೇ ಉಳಿದೋಗಿದೆ, ಎಲ್ಲ ಒಡೆದೋಗಿದೆ. ಅವ್ರು ಮಾಡಿದ ತಂದು ನಾನು ವಿಡಿಯೋ ಎಲ್ಲ ಹಾಕ್ತೀನಿ ನಿಮಗೆ. ಈಗ ಈ ಕೆಲಸ ಮಾಡೋ ಬದಲು ಅಲ್ಲೇ ಬಿಲ್ ಮಾಡ್ಕೊಂಡ್ಬಿಟ್ರೆ ನಾವು ಅದೊಂದು ತೃಪ್ತಿ ಇರ್ತಾ ಇತ್ತು. ಕೆಲಸ ಮಾಡಿ ನೆಮ್ಮದಿ ಇಲ್ಲ. ಆವಾಗಲೇ ಪೈಪ್ ಒಡೆದೋಗಿದೆ, ಆ ನಲ್ಲಿಗಳಾಗಿದೆ, ಮುರಿದೋಗಿದೆ. ಏನಕ್ಕೆ ಸರ್ಕಾರ, ಕೇಂದ್ರ ಸರ್ಕಾರ ಇದು ಈ ಯೋಜನೆ ಬಿಡುಗಡೆ ಮಾಡ್ತಾ ನಮ್ಗೇನು ಅರ್ಥ ಆಗ್ತಲ್ಲ. ಈ ಜಿಲ್ಲಾಡಳಿತ ಏನು ಕಣ್ಮುಚ್ಕೊಂಡು ಕೂತ್ಕೊಂಡಿದ್ಯಾ? ಕೋಟ್ಯಾಂತರ ರೂಪಾಯಿ ಬಿಡುಗಡೆ ಮಾಡಿ ಅಲ್ಲಿಗೆ ನೋಡಿದ್ರೆ ಬಾಯ್ ಬಡ್ಕೋಬೇಕು ಈ ಸ್ಕೀಮ್ ಬಗ್ಗೆ. ಯಾರೋ ಟೆಂಡರ್ ಅದು ಆ ಕಡೆ ಗುಲ್ಬರ್ಗ ಅಂತ ಚಿತ್ರದುರ್ಗ ಬೇರೆಯವ್ರು ಬಂದು ಈ ಕಡೆ ಕಾಟಾಚಾರ್ತಿ ಮಾಡಿ ಈ ಅಧಿಕಾರಿ ಕಮಿಷನ್ ಕೊಟ್ಬಿಟ್ಟು ಬಿಲ್ ಮಾಡ್ಕೊಂಡು ಹೋಗ್ಬಿಟ್ರೆ ಜನರ ಪರಿಸ್ಥಿತಿ ಏನು? ನಾಳೆ ಸರಿಯಾಗಿ ನೀರು ಬರಲ್ಲ, ಒದ್ದಾಡ್ ಸಾಯ್ಬೇಕು ನೋಡ್ಕೊಂಡು. ಈ ಸ್ಕೀಮ್ ಬಿಟ್ಟು ಕೂಡ ಪ್ರಯೋಜನ ಆಗ್ತಿಲ್ಲ. ನಾನು ಸರ್ಕಾರ ಕೂಡ ಮನವಿ ಮಾಡ್ತೀನಿ, ಇದನ್ನ ತನಿಖೆ ಮಾಡಿಸ್ಬೇಕು. ತನಿಖೆ ಮಾಡಿಸಿ ಇದು ಕಾಮಗಾರಿಗಳು ಸಂಪೂರ್ಣವಾದ ಕಾಮಗಾರಿ ಮಾಡಿಸ್ಬೇಕು.
ಅದು
ಕಾಟಾಚಾರ ಪೈಪ್ಗಳು ಹಾಕಿದ್ದಾರೆ, ನಲ್ಲಿ ಸಿಸ್ಟಮ್ ನಾನು ಹೋಗಿ ಹೊಡೆದೋಗಿದ್ದೆ ಆವಾಗಲೇ.
ಹಾಂ ಹಾಂ ಹಾಂ
ಈಗ ನಾನು ತೋರಿಸ್ತೀನಿ ವಿಡಿಯೋ, ಅದ್ರಲ್ಲಿ ನಾನು ವಿಡಿಯೋ ಎಲ್ಲ ಮಾಡಿದ್ದೀನಿ.
ಹಾಂ
ಈಗ ಫಸ್ಟು ನಮ್ದು ಹಳೇದು ಟ್ಯಾಂಕ್ಗಳಿತ್ತು, ನೀರು ಬಿಟ್ಟಿದ್ರು. ಕೆಟ್ಟೋದ್ರೆ ಕೂಡ ಅದನ್ನ ಮತ್ತೆ ರಿಪೇರ್ ಮಾಡಿದ್ವಿ.
ಹೌದು.
ಇದು ಏನಂದ್ರೆ ಅದು ಕಟ್ ಮಾಡಿಬಿಡ್ತಾರೆ, ಈಗ ನೀರು ಬಿಡ್ತಾರೆ, ನೀರು ಉಳಿಕೆ ಆಗತ್ತೆ ಒಪ್ಕೊಂತೀವಿ.
ಹಾಂ ಹಾಂ
ಬಟ್ ಕಲಿಕಾ ಕಾಮಗಾರಿನ ಎಲ್ಲ ಆವಾಗಲೇ ಒಡೆದೋಗಿ, ಇನ್ನ ನೀರು ಬಂದಿಲ್ಲ ನಮ್ಗೆ, ಆವಾಗಲೇ ಒಡೆದೋಗಿದೆ.
ಹ್ಞೂ
ಆ ಪೈಪ್ ಈ ಮಿಷಿನ್ ಕಟ್ ಮಾಡಿ ಒಂದಡಿಗೆ ಪೈಪ್ ಇದು ಹಾಕಿದ್ರೆ ಕಾಂಕ್ರೀಟ್ 2 ಇಂಚು 3 ಇಂಚು ಕಾಂಕ್ರೀಟ್ ಹಾಕಿದ್ರೆ ಅಷ್ಟೇ.
ಅಷ್ಟೇ.
ಅಪ್ಸಲ್ ಆಗಿರೋದು ಆಲ್ರೆಡಿ.
ದೊಡ್ಡ ಹೆವಿ ಲೋಡ್ ವೆಹಿಕಲ್ ಆದರೆ ಪಟ್ಟನ್ ಆಗುತ್ತೆ.
ಇದ್ರ ಬಗ್ಗೆ ಯಾವ ಅಧಿಕಾರಿ ಆಗಲಿ ಇಲ್ಲ, ಎಲ್ಲ ಕಡೆ ನಮ್ದೇ ಎಲ್ಲ ಅಲ್ಲಿ ಟೋಟಲ್ ಆಗಿ ಎಲ್ಲ ಕಡೆ ಎಲ್ಲ ಗ್ರಾಮ ಪಂಚಾಯತ್ ಎಲ್ಲ ಡಿಸ್ಟ್ರಿಕ್ಟ್ ಕಡೆ ನಾವು ಕೇಳ್ತಾ ಇದ್ವಲ್ಲ ವಾಯ್ಸು, ಟೋಟಲ್ ಆಗಿ ಫೈಲರ್ ಈಗ ಇದು ಯೋಜನೆ.
ಹಾಂ
ಲಕ್ಷಣ ಬಾಮ
ಸಂಬಂಧಪಟ್ಟ ಅಧಿಕಾರಿ ಗಮನಕ್ಕೆ ಏನಾರ ತರೋ ಪ್ರಯತ್ನ ಪಟ್ಟಿದ್ದೀರಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ?
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ವಿ, MLAಗೆ ಹೇಳಿದ್ವಿ, ಪೇಪರ್ಗಳಿಗೆ ಹಾಕ್ಸಿದ್ವಿ.
ಹ್ಞೂ
DC ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅವರೇ ಖುದ್ದಾಗಿ ಹಳ್ಳಿಗೆ ಬಂದು ನೋಡ್ಬಿಟ್ರೆ ಈ ಯೋಜನೆಗಳು ಅವ್ರಿಗೆ ಗೊತ್ತಾಗುತ್ತೆ.
ಹ್ಞೂ.